ಗುಡುಗು ಮತ್ತು ಮಿಂಚಿನ ಮಾಡ್ಯೂಲ್ಗೆ ಸುಸ್ವಾಗತ. ಈ ಮಾಡ್ಯೂಲ್ನಲ್ಲಿ ಕೆಳಗಿನ ವಿಷಯಗಳ ಬಗ್ಗೆ ಕಲಿಯೋಣ. ಗುಡುಗು ಮತ್ತು ಮಿಂಚಿನ ಬಗ್ಗೆ ಮೂಲಭೂತ ಅಂಶಗಳನ್ನು ತಿಳಿದುಕೊಳ್ಳಿ. ಮಿಂಚು ಮತ್ತು ಗುಡುಗು ಹಾಗೂ ಬಿರುಗಾಳಿಯ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ. ಗುಡುಗು ಮತ್ತು ಮಿಂಚು ಮೊದಲ ಸಮಯದಲ್ಲಿ ಮತ್ತು ನಂತರ ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ಗುರುತಿಸಿ. ಗುಡುಗು ಮತ್ತು ಮಿಂಚಿನಿಂದ ನಿಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳುವುದು ಮತ್ತು ತೆಗೆದುಕೊಳ್ಳಬೇಕಾದ ಸಾಮಾನ್ಯ ಮುನ್ನೆಚ್ಚರಿಕೆಗಳನ್ನು ಅರ್ಥಮಾಡಿಕೊಳ್ಳಿ. ಸ್ವಯಂ ಸೇವಕರ ಪಾತ್ರ. ಚಂಡಮಾರುತವು ಹಿಂಸಾತ್ಮಕ ಅಲ್ಪಾವಧಿಯ ಹವಾಮಾನ ಅಡಚಣೆಯಾಗಿದ್ದು, ಇದು ಸಹಜವಾಗಿ ಮಿಂಚು, ಗುಡುಗು, ದಟ್ಟವಾದ ಮೋಡಗಳು, ಭಾರೀ ಮಳೆ ಅಥವಾ ಆಲಿಕಲ್ಲು ಮತ್ತು ಬಲವಾದ ಗಾಳಿಯೊಂದಿಗೆ ಸಂಬಂಧಿಸಿದೆ. ಈ ಮಾಡ್ಯೂಲ್ನಲ್ಲಿ ನಾವು ಗುಡುಗು ಮತ್ತು ಮಿಂಚಿನ ಕುರಿತು ಕಲಿಯಲಿದ್ದೇವೆ. ಗುಡುಗು ಹೇಗೆ ರೂಪುಗೊಳ್ಳುತ್ತದೆ? ಗುಡುಗು ಮಿಂಚಿನಿಂದ ಹೇಗೆ ಭಿನ್ನವಾಗಿದೆ? ಚಂಡಮಾರುತದ ಮೊದಲು, ಸಮಯದಲ್ಲಿ ಅಥವಾ ನಂತರ ನಾವು ಏನು ಮಾಡಬೇಕು? ಈ ಮಾಡ್ಯೂಲ್ನಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯೋಣ. ಬೆಚ್ಚಗಿನ, ತೇವಭರಿತ ಗಾಳಿಯ ಪದರಗಳು ವಾತಾವರಣದ ತಂಪಾದ ಪ್ರದೇಶಗಳಿಗೆ ವೇಗವಾಗಿ ಮೇಲಕ್ಕೆ ಏರಿದಾಗ ಅದು ಗುಡುಗು ಸಹಿತ ಮಳೆಯಾಗುವಂತೆ ಮಾಡುತ್ತದೆ. ನಂತರ ಮೇಲಕ್ಕೇರುವ ತೇವಾಂಶವು ಘನೀಕರಿಸಿಕೊಂಡು ಎತ್ತರದ ಕ್ಯುಮುಲೋನಿಂಬಸ್ ಮೋಡಗಳನ್ನು ರೂಪಿಸುತ್ತದೆ ಮತ್ತು ಅಂತಿಮವಾಗಿ ಮಳೆಯಾಗುತ್ತದೆ. ತಂಪಾದ ಗಾಳಿಯ ಕಾಲಮ್ಗಳು ನಂತರ ಭೂಮಿಯ ಕಡೆಗೆ ಕುಸಿಯುತ್ತವೆ. ಬಲವಾದ ಹಿಮ್ಮುಖ ಚಲನೆಗಳು ಭೂಮಿಯನ್ನು ತಾಕುತ್ತವೆ ಮತ್ತು ಸಮತಲ ಗಾಳಿಯೊಂದಿಗೆ ಚಲಿಸುತ್ತವೆ. ಈ ವೇಳೆ ಮೋಡದ ಕಣಗಳಲ್ಲಿ ವಿದ್ಯುತ್ ವಾಹಕಗಳು ಸಂಗ್ರಹಗೊಳ್ಳುತ್ತವೆ. ಸಂಗ್ರಹವಾದ ವಿದ್ಯುದಾವೇಶವು ಸಾಕಷ್ಟು ದೊಡ್ಡದಾದಾಗ ಮಿಂಚಿನ ಹೊರಸೂಸುವಿಕೆ ಸಂಭವಿಸುತ್ತದೆ. ಮಿಂಚು ಅದರ ಹಾದಿಯಲ್ಲಿರುವ ಗಾಳಿಯನ್ನು ತೀವ್ರವಾಗಿ ಮತ್ತು ತ್ವರಿತವಾಗಿ ಬಿಸಿಮಾಡುತ್ತದೆ, ಆಘಾತ ತರಂಗಗಳನ್ನು ಉಂಟುಮಾಡುತ್ತದೆ. ಈ ಆಘಾತ ತರಂಗಗಳು ಮಿಂಚು ಅಥವಾ ಗುಡುಗಿನ ಪಾತ್ರಗಳಾಗಿ ಕೇಳಿಬರುತ್ತವೆ. ಕಾಲಕಾಲಕ್ಕೆ ತೀವ್ರವಾದ ಗುಡುಗು ಸಹಿತ ಗಾಳಿಯ ಸುಂಟರಗಾಳಿಗಳು ಕೇಂದ್ರೀಕೃತವಾಗುತ್ತವೆ ಮತ್ತು ಸುಂಟರಗಾಳಿಗಳನ್ನು ರೂಪಿಸುವಷ್ಟು ಶಕ್ತಿಯುತವಾಗುತ್ತವೆ. ಗುಡುಗು ಅಥವಾ ಬಿರುಗಾಳಿಯು ಬೆಳೆದಂತೆ ಮೋಡದೊಳಗೆ ವಿದ್ಯುತ್ ವಾಹಕಗಳು ಸಂಗ್ರಹಗೊಳ್ಳುತ್ತವೆ. ಕೆಳಗಿನ ನೆಲವು ವಿರುದ್ಧ ಶಕ್ತಿಯನ್ನು ಹೊಂದಿರುತ್ತದೆ. ಧನಾತ್ಮಕ ಮತ್ತು ಋಣಾತ್ಮಕ ವಾಹಕಗಳ ನಡುವಿನ ಆಕರ್ಷಣೆ ವಿದ್ಯುತ್ ಹರಿವಿಗೆ ಗಾಳಿಯ ಪ್ರತಿರೋಧವನ್ನು ಮುರಿಯಲು ಸಾಕಷ್ಟು ಬಲವಾಗಿ ಬೆಳೆಯುತ್ತದೆ. ಈ ವಿದ್ಯುದಾವೇಶದ ಕೆಳಮುಖ ಹರಿವು ನೆಲದ ಮಟ್ಟದಿಂದ ಹದಿನೈದರಿಂದ ಐವತ್ತು ಮೀಟರ್ ಎತ್ತರದಲ್ಲಿ ನೆಲದ ವಿರುದ್ಧ ವಿದ್ಯುದಾವೇಶವನ್ನು ಪೂರೈಸುತ್ತದೆ. ಇದು ಮಿಂಚಿನ ಮಿಂಚು ಮತ್ತು ಪ್ರಕಾಶವನ್ನು ಉಂಟುಮಾಡುತ್ತದೆ. ಮಿಂಚಿನ ಗೆರೆಯು ಆಕಾಶದಾದ್ಯಂತ ಮಿನುಗಿದಾಗ ಕೆಲವು ಸೆಕೆಂಡುಗಳ ನಂತರ ನೀವು ಆಗಾಗ್ಗೆ ಗುಡುಗಿನ ಬಿರುಕನ್ನು ಕೇಳುತ್ತೀರಿ. ನಾವು ಗುಡುಗುಗಳನ್ನು ಕೇಳುತ್ತೇವೆ ಏಕೆಂದರೆ ಮಿಂಚು ಗಾಳಿಯನ್ನು ನಲವತ್ಮೂರು ಸಾವಿರ ಡಿಗ್ರಿಗಿಂತ ಹೆಚ್ಚು ತಾಪಮಾನಕ್ಕೆ ಬಿಸಿ ಮಾಡುತ್ತದೆ. ಇದರಿಂದಾಗಿ ಗಾಳಿಯು ತ್ವರಿತವಾಗಿ ವಿಸ್ತರಿಸುತ್ತದೆ. ಮಿಂಚಿನ ನಂತರ ಗಾಳಿಯು ತ್ವರಿತವಾಗಿ ತಣ್ಣಗಾಗುತ್ತದೆ ಮತ್ತು ಸಮ್ಮಿಳಿತಗೊಳ್ಳುತ್ತದೆ. ಮಿಂಚಿನ ಸುತ್ತಲಿನ ಗಾಳಿಯ ಈ ತ್ವರಿತ ವಿಸ್ತರಣೆ ಮತ್ತು ಸಂಕೋಚನೆ ಗಾಳಿಯ ಅಣುಗಳು ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಲು ಕಾರಣವಾಗುತ್ತವೆ. ಇದರಿಂದ ಧ್ವನಿ ತರಂಗಗಳು ಉಂಟಾಗುತ್ತವೆ ಮತ್ತು ನಾವು ಅದನ್ನು ಗುಡುಗು ಎಂದು ಕೇಳುತ್ತೇವೆ. ಬೆಚ್ಚಗಿನ ಮತ್ತು ತಂಪಾದ ಗಾಳಿಯ ಪದರಗಳು ಧ್ವನಿ ತರಂಗಗಳನ್ನು ಭಾಗಿಸುತ್ತವೆ. ಇದು ಕೆಲವೊಮ್ಮೆ ಸಮೀಪದ ಗುಡುಗುಗಳು ಕೇಳಿಬರದಂತೆ ಅಥವಾ ದೂರದ ಗುಡುಗುಗಳು ಕೇಳಿಸುವಂತೆ ಮಾಡುತ್ತದೆ. ಗುಡುಗುಗಳು ಮಿಂಚಿನ ವಿವಿಧ ಭಾಗಗಳಿಂದ ಬರುವ ಧ್ವನಿ ತರಂಗಗಳಿಂದ ಉಂಟಾಗುತ್ತವೆ. ಮಿಂಚಿನ ಮೇಲಿನ ಭಾಗದ ಗುಡುಗು ನೆಲದ ಬಳಿ ರಚನೆಯಾದ ಗುಡುಗಿಗಿಂತ ನಮ್ಮನ್ನು ತಲುಪಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಈಗ ಚಂಡಮಾರುತಗಳ ಬಗ್ಗೆ ಕೆಲವು ಅಂಶಗಳನ್ನು ಕಲಿಯೋಣ. ಗುಡುಗುಗಳು ಮತ್ತು ಮಿಂಚುಗಳು ಸಮೂಹಗಳು ಅಥವಾ ಸಾಲುಗಳಲ್ಲಿ ಸೇರುತ್ತವೆ. ಗುಡುಗು ಸಹಿತ ಭಾರೀ ಮಳೆಯಾಗುತ್ತದೆ. ಬೆಚ್ಚನೆಯ ಆರ್ದ್ರ ಪರಿಸ್ಥಿತಿಗಳು ಗುಡುಗು ಸಹಿತ ಅನುಕೂಲವಾಗಿದೆ. ಶೇಕಡ ಹತ್ತರಷ್ಟು ಗುಡುಗುಗಳು ತೀವ್ರವಾಗಿರುತ್ತದೆ. ಅದು ಆಲಿಕಲ್ಲನ್ನು ಕನಿಷ್ಠ ಮುಕ್ಕಾಲು ಇಂಚಿನ ವ್ಯಾಸದಲ್ಲಿ ಮತ್ತು ಗಂಟೆಗೆ ಐವತ್ತೆಂಟು ಮೈಲುಗಳಷ್ಟು ಅಥವಾ ಹೆಚ್ಚಿನ ಗಾಳಿಯನ್ನು ಉತ್ಪಾದಿಸುತ್ತದೆ. ಹಗುರಗೊಳಿಸುವಿಕೆಯು ಸಂಭವನೀಯ ಗಾಯಗಳು ಮತ್ತು ಹಾನಿಗಳ ವ್ಯಾಪ್ತಿಯನ್ನು ಉಂಟುಮಾಡುವ ಅಪಾಯಗಳನ್ನು ಮಾಡುತ್ತದೆ. ಈ ಗಾಯಗಳ ಬಗ್ಗೆ ಈಗ ತಿಳಿಯೋಣ. ಮಿಂಚು ಹಲವಾರು ರೀತಿಯ ಗಾಯಗಳನ್ನು ಉಂಟುಮಾಡಬಹುದು. ಉದಾಹರಣೆಗೆ ನೇರ ಬಡಿತ. ಮಿಂಚು ನೇರವಾಗಿ ಬಡಿದಾಗ ಇದು ಬಹಳ ಅಪಾಯಕಾರಿಯಾಗಿ ಮಾರಣಾಂತಿಕವಾಗಿ ಪರಿಣಮಿಸುತ್ತದೆ. ಸಂಪರ್ಕ ಗಾಯ. ಮಿಂಚು ಯಾವುದಾದರೂ ವಸ್ತುವಿನ ಮೇಲೆ ಹೊಡೆದಾಗ ಆ ವಸ್ತುವನ್ನು ಆ ಸಮಯದಲ್ಲಿ ವ್ಯಕ್ತಿಯು ಸ್ಪರ್ಶಿಸಿದರೆ ಸಂಪರ್ಕ ಗಾಯವಾಗುತ್ತದೆ. ಅಡ್ಡ ಮಿಂಚು. ಮಿಂಚು ಮರ ಅಥವಾ ವ್ಯಕ್ತಿಯಂಥ ವಸ್ತುವಿನಿಂದ ಬಲಿಪಶುವಿನ ಮೇಲೆ ಬೌನ್ಸ್ ಆದಾಗ ಉಂಟಾಗುತ್ತದೆ. ನೆಲದ ಪ್ರವಾಹ. ಮಿಂಚು ಬಲಿಪಶುವಿನ ಬಳಿ ನೆಲಕ್ಕೆ ಅಪ್ಪಳಿಸಿದಾಗ ಅದರ ವಿದ್ಯುದಾವೇಶವು ನೆಲದ ಮೂಲಕ ಹರಿದು ಬಲಿಪಶುವಿಗೆ ತಲುಪುತ್ತದೆ.
ಸ್ಟ್ರೀಮರ್ಗಳು ಮಿಂಚಿನ ಬಿರುಗಾಳಿಗಳ ಸಮಯದಲ್ಲಿ ಗಾಳಿಯ ವಿದ್ಯುತ್ ಚಾರ್ಜ್ ಆಗುತ್ತಿದ್ದು ಶಕ್ತಿಯ ಸ್ಫೋಟಗಳು ಅಥವಾ ಸ್ಟ್ರೀಮರ್ಗಳು ನೆಲದ ಸಮೀಪದ ವಸ್ತುಗಳಿಂದ ಮೇಲಕ್ಕೆ ಏರಬಹುದು. ಕೆಲವೊಮ್ಮೆ ಈ ಸ್ಟ್ರೀಮರ್ಗಳು ಜನರ ಮೂಲಕ ಮೇಲಕ್ಕೆ ಚಲಿಸುತ್ತವೆ, ಇದರಿಂದ ಬಲಿಪಶುಗಳಿಗೆ ಹಾನಿ ಸಂಭವಿಸಬಹುದು. ವಿಸ್ಫೋಟಕ ಗಾಯ ಮಿಂಚಿನ ಸಿಡಿತದಿಂದ ಅಥವಾ ಗುಡುಗು ಮತ್ತು ಶಾಕ್ ತರಂಗಗಳಿಂದ. ಇದರಲ್ಲಿ ಮಿಂಚಿನ ಸ್ಫೋಟದ ಪರಿಣಾಮ ಗುಡುಗು ಛಿದ್ರಗೊಂಡ ಕಿವಿಯೋಲೆಗಳಂತಹ ಪ್ರಾಥಮಿಕ ಗಾಯ ಅಥವಾ ಬಲಿಪಶು ಬಿದ್ದಾಗ ಅಥವಾ ಎಸೆಯಲ್ಪಟ್ಟಾಗ ಮೊಂಡಾದ ಆಘಾತದಂತಹ ದ್ವಿತೀಯ ಗಾಯವನ್ನು ಉಂಟುಮಾಡುತ್ತದೆ. ಭೂವಿಜ್ಞಾನ ಸಚಿವಾಲಯದಲ್ಲಿ ಲಭ್ಯವಿರುವ ಮಾಹಿತಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಿಂಚು ಬಡಿದು ಒಂಬೈನೂರ ಏಳು ಜನರು ಸಾವನ್ನಪ್ಪಿದ್ದಾರೆ. ಇದು ದೇಶದಲ್ಲಿ ನೈಸರ್ಗಿಕ ವಿಕೋಪಗಳಿಂದ ಸಾವಿಗೆ ಪ್ರಮುಖ ಕಾರಣವಾಗಿದೆ ಮತ್ತು ಕಳೆದ ಹದಿನಾಲ್ಕು ವರ್ಷಗಳಲ್ಲಿ ಸಿಡಿಲಿನ ಅತಿ ಹೆಚ್ಚು ಸಾವಿನ ಸಂಖ್ಯೆಯಾಗಿದೆ. ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಗುಡುಗು ಸಹಿತ ಮಳೆಯ ಸಂದರ್ಭದಲ್ಲಿ ಏನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯ. ಈ ವಿಷಯಗಳನ್ನು ಚರ್ಚಿಸೋಣ. ಗುಡುಗು ಸಹಿತ ಮಳೆಯ ಸಮಯದಲ್ಲಿ ಈ ಕೆಳಗಿನ ಸ್ಥಳಗಳು, ರಚನೆಗಳು ಅಥವಾ ವಸ್ತುಗಳನ್ನು ತಪ್ಪಿಸಿ. ನೈಸರ್ಗಿಕ ಮಿಂಚಿನ ವಾಹಕಗಳು, ಉದಾಹರಣೆಗೆ ಎತ್ತರದ, ತೆರೆದ ಪ್ರದೇಶದಲ್ಲಿ ಪ್ರತ್ಯೇಕವಾಗಿರುವ ಮರಗಳು, ಬೆಟ್ಟದ ತುದಿಗಳು, ತೆರೆದ ಮೈದಾನಗಳು, ಕಡಲ ತೀರಗಳು ಮತ್ತು ನೀರಿನ ಮೇಲೆ ಇರುವ ದೋಣಿಗಳು. ತೆರೆದ ಪ್ರದೇಶಗಳಲ್ಲಿ ಪ್ರತ್ಯೇಕವಾದ ಮನೆ ಮತ್ತು ಇತರ ಸಣ್ಣ ಗುಡಿಸಲುಗಳು. ಟ್ರ್ಯಾಕ್ಟರ್ಗಳು, ಕೃಷಿ ಉಪಕರಣಗಳು, ಗಾಲ್ಫ್ ಕಾರ್ಟ್ಗಳು, ಗಾಲ್ಫ್ ಕ್ಲಬ್ಗಳು, ಮೋಟಾರ್ ಸೈಕಲ್ಗಳು ಮತ್ತು ಸೈಕಲ್ಗಳಂತಹ ಲೋಹದ ಯಾವುದೇ ವಸ್ತುಗಳು. ನೀವು ಕಾಡಿನಲ್ಲಿ, ನೀವು ತೆರೆದ ಪ್ರದೇಶದಲ್ಲಿ, ನೀವು ತೆರೆದ ನೀರಿನಲ್ಲಿ ಸಿಕ್ಕಿಬಿದ್ದರೆ, ನಿಮ್ಮ ಕೂದಲು ತುದಿಯಲ್ಲಿ ನಿಂತಂತಾಗುವುದನ್ನು ಗಮನಿಸಿದರೆ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಈ ಕ್ರಮಗಳನ್ನು ತೆಗೆದುಕೊಳ್ಳಿ. ಹೊರಾಂಗಣದಲ್ಲಿ ಸಿಕ್ಕಿಕೊಂಡಾಗ ಎಲ್ಲಿ ಆಶ್ರಯ ಪಡೆಯಬೇಕು ಎಂಬುದನ್ನು ತಿಳಿದುಕೊಳ್ಳಲು ಪ್ರತಿ ಚಿತ್ರದ ಮೇಲೆ ಕ್ಲಿಕ್ ಮಾಡಿ. ಕಾಡಿನಲ್ಲಿ ಸಿಕ್ಕಿಬಿದ್ದರೆ ಸಣ್ಣ ಮರಗಳ ದಟ್ಟ ಬೆಳವಣಿಗೆಯ ಅಡಿಯಲ್ಲಿ ತಗ್ಗು ಪ್ರದೇಶದಲ್ಲಿ ಆಶ್ರಯ ಪಡೆಯಿರಿ. ತೆರೆದ ಪ್ರದೇಶದಲ್ಲಿ ಸಿಕ್ಕಿಬಿದ್ದರೆ ಕಂದರ ಅಥವಾ ಕಣಿವೆಯಂತಹ ತಗ್ಗು ಪ್ರದೇಶಕ್ಕೆ ಹೋಗಿ, ಆದರೆ ಹಠಾತ್ ಪ್ರವಾಹದ ಬಗ್ಗೆ ಎಚ್ಚರವಾಗಿರಿ. ತೆರೆದ ನೀರಿನ ಪ್ರದೇಶದಲ್ಲಿ ಸಿಕ್ಕಿಬಿದ್ದರೆ ತಕ್ಷಣವೇ ಆಶ್ರಯವನ್ನು ಹುಡುಕಿ. ನೀವು ಮಿಂಚಿನ ಸಮಯದಲ್ಲಿ ನಿಂತಿದ್ದರೆ ಕಾಲಿನ ಬೆರಳಿನ ಮೇಲೆ ತಗ್ಗಿ ಕುಳಿತುಕೊಳ್ಳಿ. ನಿಮ್ಮ ಕೈಗಳನ್ನು ಕಿವಿಗಳ ಮೇಲೆ ಇಟ್ಟು ತಲೆಯನ್ನು ಮೊಣಕಾಲುಗಳ ಮಧ್ಯದಲ್ಲಿ ಹಿಡಿದುಕೊಳ್ಳಿ. ನಿಮ್ಮನ್ನು ಸಾಧ್ಯವಾದಷ್ಟು ಚಿಕ್ಕ ಗುರಿಯನ್ನಾಗಿ ಮಾಡಿಕೊಳ್ಳಿ ಮತ್ತು ನೆಲಕ್ಕೆ ನಿಮ್ಮ ಸಂಪರ್ಕವನ್ನು ಕಡಿಮೆ ಮಾಡಿ. ನೆಲದ ಮೇಲೆ ಚಪ್ಪಟೆಯಾಗಿ ಮಲಗಬೇಡಿ. ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ಸುರಕ್ಷಿತವಾಗಿರುವುದು ಹೇಗೆ ಎಂಬುದನ್ನು ನೀವು ಈಗ ನೋಡಿದ್ದೀರಿ. ಈಗ ಅಗತ್ಯ ಹೊರಾಂಗಣ ಸುರಕ್ಷತಾ ಸಲಹೆಗಳನ್ನು ತಿಳಿದುಕೊಳ್ಳೋಣ.
ಮಿಂಚು ತಪ್ಪಿಸಲು ಸುರಕ್ಷತಾ ಕ್ರಮಗಳು. ಮಿಂಚು ಹೊಡೆಯುವುದನ್ನು ತಪ್ಪಿಸಲು ನೀವು ಕೈಗೊಳ್ಳಬಹುದಾದ ಕೆಲವು ಹೊರಾಂಗಣ ಸುರಕ್ಷತಾ ಸಲಹೆಗಳು. ಜಾಗೃತರಾಗಿರಿ, ಒಳಗೆ ಹೋಗಿ ಮತ್ತು ಬಯಲಿನಲ್ಲಿ ಸಿಕ್ಕಿಬಿದ್ದರೆ ತಕ್ಷಣ ಆಶ್ರಯ ಪಡೆಯಿರಿ. ಇನ್ನಷ್ಟು ತಿಳಿಯಲು ಪ್ರತಿ ಟ್ಯಾಬ್ ಅನ್ನು ಒತ್ತಿರಿ. ಹೊರಾಂಗಣ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೊದಲು ಹವಾಮಾನ ಮುನ್ಸೂಚನೆಯನ್ನು ಪರಿಶೀಲಿಸಿ. ಮುನ್ಸೂಚನೆಯು ಗುಡುಗು ಸಹಿತ ಮಳೆಯಾಗಿದ್ದರೆ ನಿಮ್ಮ ಪ್ರವಾಸ ಅಥವಾ ಚಟುವಟಿಕೆಯನ್ನು ಮುಂದೂಡಿ ಅಥವಾ ಸುರಕ್ಷಿತ ಆಶ್ರಯವು ಸುಲಭವಾಗಿ ಲಭ್ಯವಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಗುಡುಗು ಗರ್ಜಿಸಿದಾಗ ಮನೆಯೊಳಗೆ ಹೋಗಬೇಕೆಂಬ ವಿವೇಚನೆ ಇರಲಿ. ನೀವು ಗುಡುಗು ಕೇಳಿದಾಗ ತಕ್ಷಣ ಸುರಕ್ಷಿತ ಸುತ್ತುವರಿದ ಆಶ್ರಯವನ್ನು ಹುಡುಕಿ. ಸುರಕ್ಷಿತ ಆಶ್ರಯಗಳಲ್ಲಿ ಮನೆಗಳು, ಕಚೇರಿಗಳು, ಶಾಪಿಂಗ್ ಕೇಂದ್ರಗಳು ಮತ್ತು ಕಿಟಕಿಗಳನ್ನು ಸುತ್ತಿಕೊಂಡಿರುವ ಹಾರ್ಡ್ ಟಾಪ್ ವಾಹನಗಳು ಸೇರಿವೆ. ನೀವು ತೆರೆದ ಪ್ರದೇಶದಲ್ಲಿ ಸಿಕ್ಕಿಬಿದ್ದರೆ ತಕ್ಷಣವೇ ಸಾಕಷ್ಟು ಆಶ್ರಯವನ್ನು ಹುಡುಕಲು ಕಾರ್ಯನಿರ್ವಹಿಸಿ. ನಿಮ್ಮನ್ನು ಅಪಾಯದಿಂದ ಪಾರು ಮಾಡುವುದು ಮುಖ್ಯ. ನೆಲದ ಮೇಲೆ ಕುಳಿತುಕೊಳ್ಳುವುದು ಅಥವಾ ಕೆಳಕ್ಕೆ ಇಳಿಯುವುದು ನಿಮ್ಮ ಮಿಂಚು ಹೊಡೆಯುವ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ. ಮಿಂಚು ಹೊಡೆಯುವ ಸಂದರ್ಭದಲ್ಲಿ ಬಾಗಿ, ಆದರೆ ನೇರವಾಗಿ ಮಲಗಬೇಡಿ. ಬಾಗುವ ಮೂಲಕ ನೀವು ನಿಮ್ಮನ್ನು ಸಿಟ್ಟಿನಿಂದ ತೋರಿಸಿದಂತೆ ಬಾಗಿರಬಹುದು. ತೀವ್ರವಾದ ಗುಡುಗು ಗುಡುಗಿನ ಸಮಯದಲ್ಲಿ ಬೀಳುವ ಮತ್ತು ಗಾಯ ಅಥವಾ ಹಾನಿ ಉಂಟುಮಾಡುವ ಒಣಗಿರುವ ಮರಗಳು ಮತ್ತು ಕೊಂಬೆಗಳನ್ನು ದೂರವಿಡಿ. ನೀವು ಹತ್ತಿರದಲ್ಲಿ ಯಾವುದೇ ಸುರಕ್ಷಿತ ಆಶ್ರಯವಿಲ್ಲದೆ ಹೊರಗೆ ಸಿಕ್ಕಿಬಿದ್ದರೆ ಕೆಳಗಿನ ಕ್ರಮಗಳು ನಿಮ್ಮ ಅಪಾಯವನ್ನು ಕಡಿಮೆ ಮಾಡಬಹುದು. ಬೆಟ್ಟಗಳು, ಪರ್ವತ ಶ್ರೇಣಿಗಳು ಅಥವಾ ಶಿಖರಗಳಂತಹ ಎತ್ತರದ ಪ್ರದೇಶಗಳಿಂದ ತಕ್ಷಣವೇ ಇಳಿಯಿರಿ. ನೆಲದ ಮೇಲೆ ಚಪ್ಪಟೆಯಾಗಿ ಮಲಗಬೇಡಿ. ಬಾಗಿದ ಸ್ಥಿತಿಯಲ್ಲಿ ನಿಮ್ಮ ತಲೆಯನ್ನು ಸಿಕ್ಕಿಸಿ ಮತ್ತು ಕಿವಿಗಳ ಮೇಲೆ ಕೈಗಳನ್ನು ಇಟ್ಟು ನೆಲದ ಸಂಪರ್ಕವನ್ನು ಕಡಿಮೆ ಮಾಡಿ. ಪ್ರತ್ಯೇಕವಾದ ಮರದ ಕೆಳಗೆ ಆಶ್ರಯಿಸಬೇಡಿ. ಬಂಡೆ ಅಥವಾ ಕಲ್ಲಿನ ಮೇಲ್ಪದರವನ್ನು ಆಶ್ರಯಕ್ಕಾಗಿ ಬಳಸಬೇಡಿ. ಕೊಳಗಳು, ಸರೋವರಗಳು ಮತ್ತು ಇತರ ಜಲಮೂಲಗಳಿಂದ ತಕ್ಷಣವೇ ಹೊರಬನ್ನಿ ಮತ್ತು ದೂರವಿರಿ. ಮುಳ್ಳು ತಂತಿ ಬೇಲಿಗಳು, ವಿದ್ಯುತ್ ತಂತಿಗಳು, ಗಾಳಿಯಂತ್ರಗಳು ಮುಂತಾದ ವಿದ್ಯುತ್ ಪ್ರಸರಣ ಮಾಡುವ ವಸ್ತುಗಳಿಂದ ದೂರವಿರಿ. ಗುಡುಗು ಸಿಡಿಲಿನ ಸಂದರ್ಭದಲ್ಲಿ ಗುಂಪಿನಲ್ಲಿದ್ದರೆ ಪರಸ್ಪರ ದೂರವಾಗಿ ನಿಂತುಕೊಳ್ಳಿ. ಇದರಿಂದ ನೆಲಕ್ಕೆ ಸಿಡಿಲು ಬಡಿದರೆ ಗಾಯಗಳ ಸಂಖ್ಯೆ ಕಡಿಮೆಯಾಗುತ್ತದೆ.
ಮಿಂಚು ಹೊಡೆಯುವುದನ್ನು ತಪ್ಪಿಸಲು ನೀವು ಅನುಸರಿಸಬಹುದಾದ ಕೆಲವು ಹೊರಾಂಗಣ ಸುರಕ್ಷತಾ ಸಲಹೆಗಳು. ತೆರೆದ ವಾಹನಗಳು, ರಚನೆಗಳು ಮತ್ತು ಸ್ಥಳಗಳಲ್ಲಿ ಉಳಿಯಬೇಡಿ. ಎತ್ತರದ ರಚನೆಗಳ ಹತ್ತಿರ ಇರಬೇಡಿ. ಇನ್ನಷ್ಟು ತಿಳಿಯಲು ಪ್ರತಿ ಟ್ಯಾಬ್ ಅನ್ನು ಒತ್ತಿರಿ. ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ಕನ್ವರ್ಟಿಬಲ್ಗಳು, ಮೋಟಾರ್ ಸೈಕಲ್ಗಳು ಮತ್ತು ಗಾಲ್ಫ್ ಕಾರ್ಟ್ಗಳಂತಹ ತೆರೆದ ವಾಹನಗಳನ್ನು ತಪ್ಪಿಸಿ. ಗಾಲ್ಫ್ ಕೋರ್ಸ್ಗಳು, ಉದ್ಯಾನವನಗಳು, ಆಟದ ಮೈದಾನಗಳು, ಕೊಳಗಳು, ಸರೋವರಗಳು, ಈಜುಕೊಳಗಳು ಮತ್ತು ಕಡಲತೀರಗಳಂತಹ ತೆರೆದ ಸ್ಥಳಗಳಿಂದ ದೂರವಿರಿ. ಮುಖಮಂಟಪಗಳು, ಗಜೀಬೋ ಮತ್ತು ಕ್ರೀಡಾರಂಗಗಳಂತಹ ತೆರೆದ ರಚನೆಗಳಲ್ಲಿ ಆಶ್ರಯಿಸಬೇಡಿ. ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ನಿಮ್ಮ ಮನೆ ಸುರಕ್ಷಿತ ಆಶ್ರಯವಾಗಿದ್ದರೂ ಸಹ ನೀವು ಇನ್ನೂ ಅಪಾಯಕ್ಕೆ ಒಳಗಾಗಬಹುದು. ಮಿಂಚು ಹೊಡೆಯುವ ಪ್ರಕರಣಗಳಲ್ಲಿ ಸಿಡಿಲು ಬಡಿದ ಗಾಯಗಳ ಮೂರನೇ ಒಂದು ಭಾಗದಷ್ಟು ಗಾಯಗಳು ಒಳಾಂಗಣದಲ್ಲಿ ಸಂಭವಿಸುತ್ತವೆ. ಸುರಕ್ಷಿತವಾಗಿರಲು ಮತ್ತು ಕಟ್ಟಡಗಳಲ್ಲಿ ಮಿಂಚು ಹೊಡೆಯುವ ಅಪಾಯವನ್ನು ಕಡಿಮೆ ಮಾಡಲು ಕೆಲವು ಸಲಹೆಗಳ ಕುರಿತು ಇನ್ನಷ್ಟು ತಿಳಿದುಕೊಳ್ಳೋಣ. ಮಿಂಚು ಹೊಡೆಯುವುದನ್ನು ತಪ್ಪಿಸಲು ಅನುಸರಿಸಬೇಕಾದ ಕೆಲವು ಒಳಾಂಗಣ ಸುರಕ್ಷತಾ ಸಲಹೆಗಳು. ನಿಮ್ಮ ಕಟ್ಟಡದಲ್ಲಿ ಮಿಂಚಿನ ವಾಹಕಗಳು ಸ್ಥಾಪಿಸಿ ಮತ್ತು ಅವುಗಳನ್ನು ನಿಯಮಿತವಾಗಿ ಪರಿಶೀಲಿಸಿ. ಇದನ್ನು ಮಿಂಚಿನ ಡೈವರ್ಟರ್ ಎಂದು ಕರೆಯುತ್ತಾರೆ. ಇದು ಮಿಂಚಿನಿಂದ ಆಗುವ ಹಾನಿಕಾರಕ ಪರಿಣಾಮಗಳಿಂದ ರಕ್ಷಿಸಲು ವಿದ್ಯುತ್ ಶಕ್ತಿ ಮತ್ತು ದೂರಸಂಪರ್ಕ ವ್ಯವಸ್ಥೆಗಳಲ್ಲಿ ಬಳಸಲಾಗುವ ಸಾಧನವಾಗಿದೆ. ಸಿಡಿಲು ಬಡಿದುಕೊಳ್ಳುವುದನ್ನು ತಪ್ಪಿಸಲು ಈ ಕೆಳಗಿನ ಕಾರ್ಯಗಳನ್ನು ಮಾಡಬೇಡಿ. ನೀರು, ವಿದ್ಯುತ್ ಉಪಕರಣಗಳು, ತಂತಿಯ ಫೋನ್ಗಳು, ಕಿಟಕಿಗಳು, ಬಾಗಿಲುಗಳು ಮತ್ತು ಕಾಂಕ್ರೀಟ್ ಭಾಗಗಳನ್ನು ತಾಕಬೇಡಿ. ಇನ್ನಷ್ಟು ತಿಳಿಯಲು ಪ್ರತಿ ವಸ್ತುವಿನ ಮೇಲೆ ಒತ್ತಿರಿ. ಗುಡುಗು ಸಹಿತ ಮಳೆಯ ಸಮಯದಲ್ಲಿ ಸ್ನಾನ ಮಾಡಬೇಡಿ, ಪಾತ್ರೆಗಳನ್ನು ತೊಳೆಯಬೇಡಿ ಅಥವಾ ನೀರಿನೊಂದಿಗೆ ಯಾವುದೇ ಸಂಪರ್ಕ ಹೊಂದಬೇಡಿ, ಏಕೆಂದರೆ ಮಿಂಚು ಕಟ್ಟಡದ ನೀರಿನ ಕೊಳವೆಗಳ ಮೂಲಕ ಚಲಿಸಬಹುದು. ನಿಮ್ಮ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳು, ಗೇಮ್ ಸಿಸ್ಟಮ್ಗಳು, ವಾಷರ್ಗಳು, ಡ್ರೈಯರ್ಗಳು, ಸ್ಟೌವ್ಗಳು ಅಥವಾ ವಿದ್ಯುತ್ ಔಟ್ಲೆಟ್ಗೆ ಸಂಪರ್ಕಗೊಂಡಿರುವ ಉಪಕರಣಗಳನ್ನು ಬಳಸಬೇಡಿ. ಮಿಂಚು ವಿದ್ಯುತ್ ವ್ಯವಸ್ಥೆಗಳು, ರೇಡಿಯೋ ಮತ್ತು ದೂರದರ್ಶನ ವ್ಯವಸ್ಥೆಗಳು ಮತ್ತು ಕಾಂಕ್ರೀಟ್ ಗೋಡೆಗಳು ಅಥವಾ ನೆಲಹಾಸುಗಳಲ್ಲಿ ಇರುವ ಲೋಹದ ತಂತಿಗಳು ಅಥವಾ ಲೋಹದ ಬಾರ್ಗಳ ಮೂಲಕ ಚಲಿಸಬಹುದು. ನಿಮ್ಮ ಉಪಕರಣಗಳನ್ನು ರಕ್ಷಿಸಲು ಸಂಪೂರ್ಣ ಮನೆಯ ಉಲ್ಬಣ ರಕ್ಷಕಗಳೊಂದಿಗೆ ನಿಮ್ಮ ಮನೆಯನ್ನು ಸಜ್ಜುಗೊಳಿಸಿ.
ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ಕಾರ್ಡ್ ಫೋನ್ಗಳನ್ನು ಬಳಸುವುದು ಸುರಕ್ಷಿತವಲ್ಲ, ಅವುಗಳನ್ನು ಬಳಸಬೇಡಿ. ಆದಾಗ್ಯೂ, ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ಕಾರ್ಡ್ಲೆಸ್ ಫೋನ್ಗಳು ಅಥವಾ ಸೆಲ್ಯುಲಾರ್ ಫೋನ್ಗಳು ಬಳಸುವುದು ಸುರಕ್ಷಿತವಾಗಿದೆ. ಗುಡುಗು ಸಹಿತ ಮಳೆಯ ಸಮಯದಲ್ಲಿ ಕಾಂಕ್ರೀಟ್ ನೆಲದ ಮೇಲೆ ಮಲಗಬೇಡಿ. ಅಲ್ಲದೆ ಕಾಂಕ್ರೀಟ್ ಗೋಡೆಗಳ ಮೇಲಿನ ಹೊಲವನ್ನು ತಾಕಬೇಡಿ. ಕಾಂಕ್ರೀಟ್ ಗೋಡೆಗಳು ಅಥವಾ ನೆಲಹಾಸುಗಳಲ್ಲಿ ಇರುವ ಲೋಹದ ತಂತಿಗಳು ಅಥವಾ ಲೋಹದ ಬಾರ್ಗಳ ಮೂಲಕ ಮಿಂಚು ಚಲಿಸಬಹುದು. ನೀವು ಹೊರಾಂಗಣ ಚಟುವಟಿಕೆಗಳಾದ ಕ್ಯಾಂಪಿಂಗ್, ಹೈಕಿಂಗ್ ಅಥವಾ ಕ್ಲೈಂಬಿಂಗ್ನಲ್ಲಿ ತೊಡಗಿರುವ ಸಮಯದಲ್ಲಿ ಮಿಂಚಿನ ಬಿರುಗಾಳಿಗಳು ಅನಿರೀಕ್ಷಿತವಾಗಿ ಬರಬಹುದು. ಆದಾಗ್ಯೂ, ಅಂತಹ ಸಂದರ್ಭಗಳಲ್ಲಿ ಮುನ್ನೆಚ್ಚರಿಕೆಗಳನ್ನು ಗಮನಿಸುವುದು ಮತ್ತು ಸುರಕ್ಷತಾ ಮಾರ್ಗಸೂಚಿಗಳನ್ನು ಅನುಸರಿಸುವುದು. ಈ ಕ್ರಮಗಳನ್ನು ಅನ್ವೇಷಿಸಲು ಮುಂದುವರಿಯೋಣ. ಹೊರಾಂಗಣ ಮನರಂಜನೆಯ ಸಮಯದಲ್ಲಿ ನೀವು ಮಿಂಚಿನ ಚಂಡಮಾರುತದಲ್ಲಿ ಸಿಕ್ಕಿಬಿದ್ದರೆ ಸಂರಕ್ಷಿತ ಸ್ಥಳವನ್ನು ಕಂಡುಹಿಡಿಯುವುದು ಕಷ್ಟವಾಗಬಹುದು. ಆದಾಗ್ಯೂ, ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದರಿಂದ ಮಿಂಚಿನಿಂದ ಗಾಯಗೊಳ್ಳುವ ಸಾಧ್ಯತೆಯನ್ನು ಕಡಿಮೆ ಮಾಡಬಹುದು. ಮುನ್ಸೂಚನೆಯ ಪರಿಶೀಲನೆ, ಗುಡುಗು ಗರ್ಜಿಸಿದಾಗ ಮನೆಯೊಳಗೆ ಹೋಗುವುದು, ಲೋಹದ ವಸ್ತುಗಳನ್ನು ತಪ್ಪಿಸುವುದು. ಇನ್ನಷ್ಟು ತಿಳಿದುಕೊಳ್ಳಲು ಪ್ರತಿ ಮುನ್ನೆಚ್ಚರಿಕೆಗೆ ಪಾಯಿಂಟರ್ ಅನ್ನು ಎಳೆಯಿರಿ. ಪರ್ವತಗಳಲ್ಲಿ ಪಾದಯಾತ್ರೆ ಅಥವಾ ಹತ್ತುವ ಮೊದಲು ಹವಾಮಾನ ಮುನ್ಸೂಚನೆಯನ್ನು ಯಾವಾಗಲೂ ಪರಿಶೀಲಿಸಿ. ಪರ್ವತಗಳಲ್ಲಿ ಮಿಂಚು ಸಹಿತ ಗುಡುಗುಗಳು ಬೇಸಿಗೆಯ ತಿಂಗಳುಗಳಲ್ಲಿ ಮಧ್ಯಾಹ್ನ ಅಥವಾ ಸಂಜೆಯ ವೇಳೆಯಲ್ಲಿ ಹೆಚ್ಚು ಸಂಭವಿಸುತ್ತವೆ. ಚಂಡಮಾರುತದ ಆರಂಭ ಮತ್ತು ಅಂತ್ಯವು ಅತ್ಯಂತ ಅಪಾಯಕಾರಿ ಸಮಯಗಳು. ನೀಲಿ ಆಕಾಶವನ್ನು ನೋಡಿದರೂ ಸಹ ನೀವು ಇನ್ನೂ ಅಪಾಯದಲ್ಲಿರಬಹುದು. ಲೋಹದ ವಸ್ತುಗಳನ್ನು ಒಯ್ಯಬೇಡಿ. ನೀವು ಭುಜದ ಮಟ್ಟಕ್ಕಿಂತ ಮೇಲಿನ ವಾಹಕಗಳು ಅಥವಾ ವಸ್ತುಗಳನ್ನು ಹೊತ್ತೊಯ್ಯುತ್ತಿರುವಾಗ ನೇರ ಹೊಡೆತದ ಸಾಧ್ಯತೆ ಹೆಚ್ಚಿರುತ್ತದೆ. ಮಿಂಚು ಬಡಿದ ಲೋಹದ ವಸ್ತುಗಳಿಗೆ ಸಂಪರ್ಕ ಹೊಂದಿದರೆ ಸುಡುವ ಅಪಾಯ ಹೆಚ್ಚಿರುತ್ತದೆ. ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ನೀವು ಹೈಕಿಂಗ್ ಅಥವಾ ಕ್ಲೈಂಬಿಂಗ್ ಮಾಡುವಾಗ ಈ ಆರು ಸುರಕ್ಷತಾ ಸಲಹೆಗಳನ್ನು ನೆನಪಿಡಿ. ನೆಲದ ಪ್ರವಾಹಗಳು ಅಥವಾ ಅಡ್ಡ ಹೊಳಪಿನಿಂದ ಗಾಯಗೊಂಡವರ ಸಂಖ್ಯೆಯನ್ನು ಕಡಿಮೆ ಮಾಡಲು ಗುಂಪಿನ ಇತರ ಸದಸ್ಯರಿಂದ ಸ್ವಲ್ಪ ದೂರ ಪ್ರತ್ಯೇಕವಾಗಿ ಇರಿ. ತಕ್ಷಣವೇ ಆಶ್ರಯವನ್ನು ಹುಡುಕಿ ಮತ್ತು ಗುಡುಗು ಮತ್ತು ಮಿಂಚಿನ ನಂತರ ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಪಾದಯಾತ್ರೆ ಮುಂದುವರಿಸಬೇಡಿ.
ನೀರು ಮತ್ತು ಬೇಲಿಗಳು ಮತ್ತು ಕಂಬಗಳಂತಹ ಒದ್ದೆಯಾದ ವಸ್ತುಗಳಿಂದ ದೂರವಿರಿ, ಏಕೆಂದರೆ ಅವು ವಿದ್ಯುತ್ತನ್ನು ನಡೆಸಬಲ್ಲವು. ನೀವು ಪರ್ವತದಲ್ಲಿದ್ದರೆ ರೇಖೆಗಳು, ಶಿಖರಗಳು, ಒಂದೇ ಮರಗಳು, ವಿದ್ಯುತ್ ಮಾರ್ಗಗಳು ಮತ್ತು ಸ್ಕೀ ಲಿಫ್ಟ್ಗಳಿಂದ ದೂರವಿರಿ. ನೀವು ಕಾಡಿನಲ್ಲಿದ್ದರೆ ಚಿಕ್ಕ ಮರಗಳ ಆಶ್ರಯ ಪಡೆಯಿರಿ. ನೀವು ತೆರೆದ ಪ್ರದೇಶದಲ್ಲಿ ಸಿಕ್ಕಿಬಿದ್ದರೆ ನೆಲದ ಮೇಲೆ ಮಲಗಬೇಡಿ. ಮಿಂಚು ನೆಲದ ಮೇಲೆ ವಿದ್ಯುತ್ ಪ್ರವಾಹವನ್ನು ಉಂಟುಮಾಡಬಹುದು, ಇದು ಒಂದು ನೂರು ಅಡಿಗಳವರೆಗೆ ಮಾರಕವಾಗಿರಬಹುದು. ಓಡುವುದರ ಮೂಲಕ ನೀವು ನೆಲದ ಸಂಪರ್ಕವನ್ನು ಕಡಿಮೆ ಮಾಡಿ. ಈ ಪರಿಣಾಮದಿಂದ ಅಪಾಯವನ್ನು ಕಡಿಮೆ ಮಾಡಬಹುದು. ನೀವು ಅನುಸರಿಸಬೇಕಾದ ಸುರಕ್ಷತಾ ಹಂತಗಳನ್ನು ಚರ್ಚಿಸೋಣ. ಮೂವತ್ತು ಮೂವತ್ತು ನಿಯಮ. ಮಿಂಚು ಕಂಡ ನಂತರ ಸೆಕೆಂಡುಗಳನ್ನು ಎಣಿಸಿ. ನೀವು ಮೂವತ್ತು ಸೆಕೆಂಡುಗಳಲ್ಲಿ ಗುಡುಗುಗಳನ್ನು ಕೇಳಿದರೆ ಸುರಕ್ಷಿತ ಆಶ್ರಯವನ್ನು ಪಡೆಯಿರಿ. ಕೊನೆಯ ಸಿಡಿಲು ಬಡಿದ ಮೂವತ್ತು ನಿಮಿಷಗಳವರೆಗೆ ಮತ್ತೆ ಹೊರಗೆ ಹೋಗಬೇಡಿ. ಸಿಡಿಲು ಸಂಬಂಧಿತ ಸಾವುಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಸಾವುಗಳು ಗುಡುಗು ರಹಿತವಾದ ನಂತರ ಸಂಭವಿಸುತ್ತವೆ. ಗುಡುಗು ಮತ್ತು ಮಿಂಚಿನ ಪ್ರದೇಶದಲ್ಲಿ ಯಾವಾಗಲಾದರೂ ಸ್ಪಷ್ಟವಾದ ಆಕಾಶವು ನೇರವಾಗಿ ಮೇಲಕ್ಕೆ ಬಂದಾಗಲೂ ಅಪಾಯವು ಅಸ್ತಿತ್ವದಲ್ಲಿದೆ. ಮಿಂಚು ಒಂದೇ ಸ್ಥಳದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ಮಾತ್ರ ಅಲ್ಲ, ಬದಲಾಗಿ ನೂರಾರು ಬಾರಿ ಹೊಡೆಯಬಹುದು. ಮಿಂಚು ಸೆಳೆಯುವ ಪರಿಸ್ಥಿತಿಗಳು ಬದಲಾಗುವ ಸಾಧ್ಯತೆ ಕಡಿಮೆ. ಮಿಂಚು ನಿಮ್ಮ ಸಮೀಪಕ್ಕೆ ಬಂದರೆ ಮಿಂಚು ಮತ್ತು ಗುಡುಗು ಹಾದು ಹೋಗುವವರೆಗೆ ಸುರಕ್ಷಿತ ಎಂದು ಭಾವಿಸಬೇಡಿ. ಉತ್ತಮ ಮಿಂಚಿನ ಸುರಕ್ಷತೆ ನಿಯಮ: ನೀವು ಅದನ್ನು ಕೇಳಿದರೆ ಭಯಪಡಿ, ನೀವು ಅದನ್ನು ನೋಡಿದರೆ ಓಡಿ ಹೋಗಿ. ಮಿಂಚಿನ ದೂರ ಅಂದಾಜು ಮಾಡಲು ಫ್ಲ್ಯಾಶ್ ಟು ಬ್ಯಾಂಗ್ ವಿಧಾನವನ್ನು ಬಳಸಿ. ಮಿಂಚನ್ನು ಕಂಡ ಮೇಲೆ ಎಣಿಸಲು ಪ್ರಾರಂಭಿಸಿ. ಒಂದು ಸಾವಿರದ ಒಂದು, ಒಂದು ಸಾವಿರದ ಎರಡು, ಒಂದು ಸಾವಿರದ ಮೂರು ಅಥವಾ ಸೆಕೆಂಡುಗಳನ್ನು ಎಣಿಸಿ. ಗುಡುಗು ಕೇಳುವವರೆಗೆ ಎಣಿಸಲು ಮುಂದುವರಿಸಿ. ಅಂದಾಜು ಬೆಳಕಿನ ವೇಗವು ಸೆಕೆಂಡಿಗೆ ಸುಮಾರು ಒಂದು ಲಕ್ಷ ಎಂಬತ್ತಾರು ಸಾವಿರದ ಮುನ್ನೂರು ಮೈಲುಗಳಾಗಿರುವುದರಿಂದ ಮಿಂಚು ಮಿಂಚುವ ಸಮಯದಲ್ಲಿಯೇ ನಾವು ಅದನ್ನು ನೋಡುತ್ತೇವೆ. ಆದರೆ ಶಬ್ದವು ಐದು ಸೆಕೆಂಡುಗಳಲ್ಲಿ ಸುಮಾರು ಒಂದು ಮೈಲಿಯನ್ನು ಕ್ರಮಿಸುತ್ತದೆ. ಮಿಂಚನ್ನು ನೋಡಿದ ಹತ್ತು ಸೆಕೆಂಡುಗಳ ನಂತರ ನೀವು ಗುಡುಗು ಕೇಳಿದರೆ ಮಿಂಚು ಸುಮಾರು ಎರಡು ಮೈಲಿ ದೂರದಲ್ಲಿದೆ. ನಿಮ್ಮ ಸಾಕುಪ್ರಾಣಿಗಳು ತಮ್ಮನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಿಲ್ಲ, ಅವುಗಳನ್ನು ರಕ್ಷಿಸುವ ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮ್ಮ ಸಾಕುಪ್ರಾಣಿಗಳನ್ನು ಮಿಂಚಿನಿಂದ ರಕ್ಷಿಸಲು ಕೆಳಗಿನ ಸಲಹೆಗಳು. ಸಾಕುಪ್ರಾಣಿಗಳು ಮತ್ತು ಜಾನುವಾರುಗಳನ್ನು ಮಿಂಚಿನ ಮತ್ತು ಗುಡುಗಿನ ಸಮಯದಲ್ಲಿ ಹೊರಗೆ ಬಿಡಬೇಡಿ ಅಥವಾ ಮರಕ್ಕೆ ಸರಪಳಿಯಿಂದ ಬಂಧಿಸಬೇಡಿ. ನಾಯಿ ಮನೆಗಳು ಸುರಕ್ಷಿತ ಆಶ್ರಯವಲ್ಲ. ನಿಮ್ಮ ಸಾಕುಪ್ರಾಣಿಗಳನ್ನು ಮನೆಯ ಒಳಗೆ ತಂದುಕೊಳ್ಳಿ ಮತ್ತು ಯಾವುದೇ ಲೋಹದ ಕೊರಳಪಟ್ಟಿಗಳು, ಬಾರುಗಳು ಅಥವಾ ಸರಂಜಾಮುಗಳನ್ನು ತೆಗೆದುಹಾಕಿ ಮತ್ತು ಪ್ಲಾಸ್ಟಿಕ್ನೊಂದಿಗೆ ಬದಲಾಯಿಸಿ.
ಈಗ ಸಿಡಿಲು ಬಡಿದ ವ್ಯಕ್ತಿಗೆ ಸಹಾಯ ಮಾಡುವ ಹಂತಗಳನ್ನು ಚರ್ಚಿಸೋಣ. ಮಿಂಚು ಒಬ್ಬ ವ್ಯಕ್ತಿಯನ್ನು ಹೊಡೆದರೆ ಸಾಧ್ಯವಾದಷ್ಟು ಬೇಗ ಸಹಾಯಕ್ಕಾಗಿ ಒಂದು ನೂರ ಹನ್ನೆರಡು ಅಥವಾ ಒಂದು ನೂರ ಎಂಟಿಗೆ ಕರೆ ಮಾಡಿ. ನೀವು ತರಬೇತಿ ಪಡೆದಿದ್ದರೆ ಮಿಂಚು ಹೊಡೆದ ವ್ಯಕ್ತಿಗೆ ಸಹಾಯ ಮಾಡಬಹುದು. ಉಸಿರಾಟ ಪರಿಶೀಲನೆ ಮಾಡಿ. ಉಸಿರಾಟ ನಿಂತಿದ್ದರೆ ಬಾಯಿಯಿಂದ ಬಾಯಿಗೆ ಪುನರುಜ್ಜೀವನ ಪ್ರಾರಂಭಿಸಿ. ಹೃದಯ ಬಡಿತ ಪರಿಶೀಲಿಸಿ. ಹೃದಯ ಬಡಿತವಿಲ್ಲದಿದ್ದರೆ ಸಿಪಿಆರ್ ತಕ್ಷಣ ಪ್ರಾರಂಭಿಸಿ. ನಾಡಿ ಹೊಂದಿದ್ದರೆ ಮತ್ತು ಉಸಿರಾಟ ಇದ್ದರೆ ಇತರ ಗಾಯಗಳನ್ನು ಪರಿಶೀಲಿಸಿ. ಸಿಡಿಲು ದೇಹವನ್ನು ಪ್ರವೇಶಿಸಿ ಬಿಟ್ಟ ಸ್ಥಳಗಳಲ್ಲಿ ಸುಟ್ಟ ಗಾಯಗಳ ಅನುಮಾನ ಉಂಟಾದರೆ ಪರಿಶೀಲಿಸಿ. ನರಮಂಡಲದ ಹಾನಿ, ಮುರಿದ ಮೂಳೆಗಳು, ಶ್ರವಣ ಮತ್ತು ದೃಷ್ಟಿ ಸಮಸ್ಯೆಗಳ ಬಗ್ಗೆ ಎಚ್ಚರದಿಂದಿರಿ. ತಕ್ಷಣ ಗುಡುಗು ಮತ್ತು ಮಿಂಚಿನಿಂದ ಮುಂದೆ ಉಳಿಯುವುದು ಮುಖ್ಯ. ಇದಕ್ಕೆ ಸಹಾಯ ಮಾಡಲು ಸಮಯೋಚಿತ ಎಚ್ಚರಿಕೆಗಳು ಮತ್ತು ನವೀಕರಣಗಳನ್ನು ಒದಗಿಸಲು ವಿನ್ಯಾಸಗೊಳಿಸಲಾದ ಹಲವಾರು ಅಪ್ಲಿಕೇಶನ್ಗಳಿವೆ. ಹವಾಮಾನ ಎಚ್ಚರಿಕೆ ಅಪ್ಲಿಕೇಶನ್ಗಳ ಕುರಿತು. ಹವಾಮಾನ ಬದಲಾವಣೆಗಳ ಬಗ್ಗೆ ಮಾಹಿತಿ ಪಡೆಯಲು ಮುನ್ನೆಚ್ಚರಿಕೆ ಅಪ್ಲಿಕೇಶನ್ಗಳನ್ನು ಬಳಸಿರಿ. ಇದು ನಾಗರಿಕರಿಗೆ ತಕ್ಷಣದ ಮಾಹಿತಿ ಮತ್ತು ನವೀಕರಣಗಳನ್ನು ಒದಗಿಸುತ್ತದೆ. ಸಚೇತ್ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಜಾರಿಗೊಳಿಸಿದ ಸಚೇತ್ ಮೊಬೈಲ್ ಅಪ್ಲಿಕೇಶನ್. ಇದು ವಿಪತ್ತಿಗೂ ಮುನ್ನ, ಸಮಯದಲ್ಲಿ ಮತ್ತು ನಂತರ ಸಾಮಾನ್ಯ ಜನರಿಗೆ ಎಚ್ಚರಿಕೆ ಪ್ರಸಾರ ಮಾಡುವ ಮಾಧ್ಯಮವಾಗಿದೆ. ಎನ್ ಡಿ ಎಂ ಎ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಜಾರಿಗೊಳಿಸಿದ ಸಚೇತ್ ಮೊಬೈಲ್ ಅಪ್ಲಿಕೇಶನ್ ಅಪ್ಲಿಕೇಶನ್ ಯಾವುದೇ ವಿಪತ್ತಿನ ಮೊದಲು, ಸಮಯದಲ್ಲಿ ಮತ್ತು ನಂತರ ಸಾಮಾನ್ಯ ಜನರಿಗೆ ಎಚ್ಚರಿಕೆಯ ಪ್ರಸಾರ ಮಾಧ್ಯಮವಾಗಿ ಕಾರ್ಯನಿರ್ವಹಿಸುತ್ತದೆ. ದಾಮಿನಿ ಲೈಟ್ನಿಂಗ್ ಅಪ್ಲಿಕೇಶನ್ ಭಾರತ ಸರ್ಕಾರದ ಮಿಂಚಿನ ಎಚ್ಚರಿಕೆ ನೀಡುವ ದಾಮಿನಿ ಲೈಟ್ನಿಂಗ್ ಅಪ್ಲಿಕೇಶನ್. ಇದು ಇಪ್ಪತ್ತು ಕಿಲೋಮೀಟರ್, ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯ ಜಿಪಿಎಸ್ ಅಧಿಸೂಚನೆಯ ಮೂಲಕ ಮಿಂಚಿನ ಸಂಭವವನ್ನು ವ್ಯಕ್ತಿಗೆ ಎಚ್ಚರಿಸುತ್ತದೆ. ಸ್ಥಳೀಯ ಮಿಂಚಿನ ಎಚ್ಚರಿಕೆಗಳನ್ನು ನೀಡುತ್ತದೆ. ಮುಂದಿನ ನಲವತ್ತು ನಿಮಿಷಗಳವರೆಗೆ ಮಾನ್ಯವಾಗಿರುತ್ತದೆ. ಸ್ವಯಂ ಸೇವಕರು ಸುರಕ್ಷತೆಯನ್ನು ಖಾತ್ರಿಪಡಿಸುವಲ್ಲಿ ಮತ್ತು ವ್ಯಕ್ತಿಗಳಿಗೆ ಸಹಾಯವನ್ನು ಒದಗಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತಾರೆ. ಸ್ವಯಂ ಸೇವಕರ ಪಾತ್ರ. ಸ್ವಯಂ ಸೇವಕರು ಸಮುದಾಯದ ಕೇಂದ್ರ ಬಿಂದುವಾಗಿ ಕಾರ್ಯನಿರ್ವಹಿಸಬಹುದು. ಸರ್ಕಾರದ ಸಂದೇಶವಾಹಕರಾಗಿ ಸ್ವಯಂ ಸೇವಕರು ಎಚ್ಚರಿಕೆಗಳನ್ನು ಹರಡಬಹುದು. ಪೀಡಿತ ಪ್ರದೇಶದಿಂದ ಜನರನ್ನು ಸ್ಥಳಾಂತರಿಸಲು ಸ್ವಯಂ ಸೇವಕರು ಸಹಾಯ ಮಾಡಬಹುದು. ಸ್ವಯಂ ಸೇವಕರು ವಿವಿಧ ಸೇವೆಗಳಿಗಾಗಿ ಪರಿಹಾರ ಶಿಬಿರದಲ್ಲಿ ಸೇವೆ ಸಲ್ಲಿಸಬಹುದು. ಸ್ವಯಂ ಸೇವಕರು ಉಪಯುಕ್ತತೆಗಳ ಮರುಸ್ಥಾಪನೆಯಲ್ಲಿ ಸರ್ಕಾರಿ ಏಜೆನ್ಸಿಗಳಿಗೆ ಸಹಾಯ ಮಾಡಬಹುದು. ಸ್ವಯಂ ಸೇವಕರನ್ನು ರಾಜ್ಯವು ಎಲ್ಲಾ ರೀತಿಯ ಸಾಮಾನ್ಯ ಸೇವೆಗಳಲ್ಲಿ ಬಳಸಿಕೊಳ್ಳಬಹುದು.
ಇದರೊಂದಿಗೆ ನಾವು ಈ ಮಾಡ್ಯೂಲ್ನ ಅಂತ್ಯಕ್ಕೆ ಬಂದಿದ್ದೇವೆ. ಮಾಡ್ಯೂಲ್ನಲ್ಲಿ ಚರ್ಚಿಸಲಾದ ಪ್ರಮುಖ ಅಂಶಗಳನ್ನು ಈಗ ನೆನಪಿಸಿಕೊಳ್ಳೋಣ. ಈಗ ಗುಡುಗು ಮತ್ತು ಮಿಂಚಿನ ಹಿಂಸಾತ್ಮಕ ಅಲ್ಪಾವಧಿಯ ಹವಾಮಾನ ಅಡಚಣೆಯಾಗಿದ್ದು, ಅದು ಯಾವಾಗಲೂ ಮಿಂಚು, ಗುಡುಗು, ದಟ್ಟವಾದ ಮೋಡಗಳು, ಭಾರೀ ಮಳೆ ಅಥವಾ ಆಲಿಕಲ್ಲು ಮತ್ತು ಬಲವಾದ ಗಾಳಿಯೊಂದಿಗೆ ಸಂಬಂಧಿಸಿದೆ. ಗುಡುಗು ಮತ್ತು ಮಿಂಚು ಬೆಳೆದಂತೆ ಮೋಡದೊಳಗೆ ವಿದ್ಯುತ್ ವಾಹಕಗಳು ಸಂಗ್ರಹಗೊಳ್ಳುತ್ತವೆ. ಇದರ ಪರಿಣಾಮವಾಗಿ ಮಿಂಚಿನ ರಚನೆಯಾಗುತ್ತದೆ. ಹತ್ತಿರ ಹೋಗುವುದನ್ನು ತಪ್ಪಿಸಿ. ಉದಾಹರಣೆಗೆ, ಎತ್ತರದ ತೆರೆದ ಪ್ರದೇಶದಲ್ಲಿ ಪ್ರತ್ಯೇಕವಾದ ಮರ, ಬೆಟ್ಟದ ತುದಿಗಳು, ತೆರೆದ ಮೈದಾನಗಳು, ಕಡಲ ತೀರಗಳು ಅಥವಾ ನೀರಿನ ಮೇಲಿನ ದೋಣಿ. ಒಳಾಂಗಣ ಮತ್ತು ಹೊರಾಂಗಣ ಸುರಕ್ಷತಾ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಸುರಕ್ಷತಾ ಕ್ರಮಗಳು ಹೀಗಿವೆ. ಮೂವತ್ತು ಮೂವತ್ತು ನಿಯಮವನ್ನು ಅನುಸರಿಸಿ. ಸುರಕ್ಷಿತ ಶೆಲ್ಟರ್ಗಳನ್ನು ಮಾತ್ರ ಬಳಸಿ ಮತ್ತು ವಿದ್ಯುತ್ ಶಕ್ತಿಯನ್ನು ನಡೆಸುವ ಯಾವುದನ್ನೂ ತಪ್ಪಿಸಿ. ನೀವು ಹೊರಗೆ ಸಿಕ್ಕಿಬಿದ್ದರೆ ತಕ್ಷಣ ಒಳಗೆ ಹೋಗಿ. ನೀವು ಅಥವಾ ಬೇರೆ ಯಾರಿಗಾದರೂ ಸಿಡಿಲು ಬಡಿದರೆ ತಕ್ಷಣ ಒಂದು ನೂರ ಹನ್ನೆರಡು ಒಂದು ನೂರ ಎಂಟಕ್ಕೆ ಕರೆ ಮಾಡಿ ಮತ್ತು ನಿಮ್ಮ ಮನೆಯ ಸುರಕ್ಷತೆಗಾಗಿ ಮಿಂಚಿನ ನಿರೋಧಕವನ್ನು ಸ್ಥಾಪಿಸಿ. ಗುಡುಗು, ಮಿಂಚು ಮತ್ತು ಮಳೆಯ ಸಮಯದಲ್ಲಿ ಸಾಕು ಪ್ರಾಣಿಗಳು, ಜಾನುವಾರುಗಳನ್ನು ನೋಡಿಕೊಳ್ಳಿ. ಈಗ ವಿಷಯದ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನು ಪರಿಶೀಲಿಸುವ ಸಮಯ. ಇದು ಮೌಲ್ಯಮಾಪನ ವ್ಯಾಯಾಮ. ಎಲ್ಲ ಪ್ರಶ್ನೆಗಳನ್ನು ಸಮಾನವಾಗಿ ತೂಕ ಮಾಡಲಾಗುತ್ತದೆ. ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ನೀವು ಕನಿಷ್ಠ ಅರವತ್ತು ಶೇಕಡ ಅಂಕಗಳನ್ನು ಗಳಿಸಬೇಕು. ಪ್ರಶ್ನೆಗಳನ್ನು ಎಚ್ಚರಿಕೆಯಿಂದ ಓದಿ ಮತ್ತು ಸೂಕ್ತವಾದ ಆಯ್ಕೆಗಳನ್ನು ಆರಿಸಿ. ನೀವು ಹಿಂತಿರುಗಿ ಮತ್ತು ನಿಮಗೆ ಖಚಿತವಾಗಿರದ ಯಾವುದನ್ನಾದರೂ ಪರಿಶೀಲಿಸಬಹುದು. ಎಲ್ ಎಂ ಎಸ್ಗೆ ಹಿಂತಿರುಗಲು ವಿಂಡೋವನ್ನು ಮುಚ್ಚಿ. ಅಭಿನಂದನೆಗಳು, ನೀವು ಮಾಡ್ಯೂಲ್ನನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀರಿ.